ಗ್ರಾಮದ ಅಂಚಿನಲ್ಲಿ ಮಣ್ಣಿನ ಮನೆಯೊಂದರಲ್ಲಿ ಬುದಿವಂತ ಅಜ್ಜಿ ವಾಸಿಸುತ್ತಿದ್ದಳು. ಅವಳ ಹೆಸರು ನಾಗಮ್ಮ. ವಯಸ್ಸು 80ರ ಹತ್ತಿರವಾದರೂ ಕಣ್ಣುಗಳಲ್ಲಿ ಜೀವಂತ ಚೈತನ್ಯ, ಮಾತಿನಲ್ಲಿ ಜ್ಞಾನ ತುಂಬಿರುತ್ತಿತ್ತು. ಮಕ್ಕಳು ಶಾಲೆಯಿಂದ ಬಂದರೆ ಮೊದಲು ಅವಳ ಮನೆಗೆ ಓಡುತ್ತಿದ್ದರು. ಏಕೆಂದರೆ ಅಜ್ಜಿ ಹೇಳುವ ಕತೆಗಳಲ್ಲಿ ಮಂತ್ರವಿತ್ತು, ಅವಳ ಮಾತುಗಳಲ್ಲಿ ಬದುಕಿನ ಪಾಠ ಇತ್ತು. ಒಂದು ದಿನ ಭಾರಿ ಬರ ಬಂತು. ಹಳ್ಳಿಯ ಬಾವಿಗಳು ಒಣಗಿದವು, ಬೆಳೆಗಳು ಬಾಡಿದವು. ಜನರ ಮುಖದಲ್ಲಿ ಭಯ ಮತ್ತು ನಿರಾಶೆ ಕಾಣಿಸಿತು. "ಇನ್ನು ಏನ್ ಮಾಡೋದು ಅಜ್ಜಿ?" ಎಂದು ಊರಿನವರು ಅವಳನ್ನು ಕೇಳಿದರು. ನಾಗಮ್ಮ ನಗುತ್ತಾ, "ಭಯ ಬೇಡ ಮಕ್ಕಳೇ, ಪ್ರಕೃತಿಗೆ ನಂಬಿಕೆಯಿಟ್ಟು ಶ್ರಮ ಮಾಡೋಣ" ಎಂದಳು. ಅಜ್ಜಿ ತನ್ನ ಮನೆಯ ಹಿಂದಿನ ಖಾಲಿ ಜಾಗವನ್ನು ತೋರಿಸಿ, "ಇಲ್ಲಿ ನಾವು ಒಟ್ಟಾಗಿ ತೋಟ ಮಾಡೋಣ, ನೀರು ಕಡಿಮೆ ಇದ್ದರೂ ಬೆಳೆಯುವ ಸಸಿಗಳನ್ನು ನೆಡೋಣ" ಎಂದು ಸಲಹೆ ಕೊಟ್ಟಳು. ಊರಿನವರು ಅವಳ ಮಾತಿಗೆ ಒಪ್ಪಿದರು. ಪ್ರತಿದಿನ ಬೆಳಗ್ಗೆ ಮಕ್ಕಳು, ಮಹಿಳೆಯರು, ಯುವಕರು ಸೇರಿ ನೆಲ ಒರೆಸಿ ಬೀಜ ಬಿತ್ತಿದರು. ಅಜ್ಜಿ ತನ್ನ ಹಳೆಯ ಮಣ್ಣಿನ ಕುಂಡಗಳಲ್ಲಿ ಉಳಿಸಿಕೊಂಡಿದ್ದ ಮಳೆನೀರನ್ನು ಜೋಪಾನವಾಗಿ ಸಸಿಗಳಿಗೆ ಹಾಕುತ್ತಿದ್ದರು. ದಿನಗಳು ಕಳೆದವು. ಬಿಸಿಲು ಇನ್ನೂ ಹೆಚ್ಚಾಯಿತು. ಕೆಲವರು ಇದು ವ್ಯರ್ಥ ಪ್ರಯತ್ನ ಎಂದು ಹತಾಶರಾದರು. ಆದರೆ ಅಜ್ಜಿ ಮಾತ್ರ ಕೈಬಿಡಲಿಲ್ಲ. ನಂಬಿಕೆಯಿಟ್ಟರೆ ದೇವರು ಮಾರ್ಗ ತೋರಿಸುತ್ತಾನೆ ಎಂದು ಧೈರ್ಯ ತುಂಬುತ್ತಿದ್ದಳು. ಒಂದು ರಾತ್ರಿ ಭಾರೀ ಮಳೆ ಸುರಿಯಿತು. ಮಿಂಚು ಗುಡುಗು ನಡುವೆ ಹಳ್ಳಿ ಜನ ಭಯದಿಂದ ನಿದ್ರೆಗೆ ಜಾರಿದರು. ಬೆಳಿಗ್ಗೆ ಎದ್ದಾಗ ಅದ್ಭುತ ದೃಶ್ಯ ಎದುರಾಯಿತು. ಅಜ್ಜಿ ನೆಟ್ಟಿದ್ದ ತೋಟ ಹಸಿರಿನಿಂದ ತುಂಬಿಕೊಂಡಿತ್ತು. ಸಣ್ಣ ಸಸಿಗಳು ಬೆಳೆದು ತರಕಾರಿ, ಹಣ್ಣುಗಳು ಹೊತ್ತಿದ್ದವು. ಒಣಗಿದ್ದ ಬಾವಿಯಲ್ಲೂ ನೀರು ತುಂಬಿತ್ತು. ಜನರು ಆಶ್ಚರ್ಯದಿಂದ ಅಜ್ಜಿ ಮನೆಗೆ ಓಡಿದರು. "ಇದು ಹೇಗೆ ಸಾಧ್ಯ ಅಜ್ಜಿ?" ಎಂದು ಕೇಳಿದರು. ನಾಗಮ್ಮ ಮೃದುವಾಗಿ ನಗುತ್ತಾ, "ಇದು ನನ್ನ ಶಕ್ತಿಯಲ್ಲ ಮಕ್ಕಳೇ, ಇದು ನಿಮ್ಮ ಒಗ್ಗಟ್ಟು, ಶ್ರಮ ಮತ್ತು ನಂಬಿಕೆಯ ಫಲ" ಎಂದಳು. ಆ ಕ್ಷಣದಲ್ಲೇ ಅಜ್ಜಿ ಕುಳಿತಿದ್ದ ಜಾಗ ಖಾಲಿಯಾಯಿತು. ಜನರು ಬೆಚ್ಚಿಬಿದ್ದರು. ಅಜ್ಜಿ ಕಾಣೆಯಾಗಿದ್ದಳು. ಆ ಜಾಗದಲ್ಲಿ ಒಂದು ದೊಡ್ಡ ತುಳಸಿ ಗಿಡ ಮಾತ್ರ ಉಳಿದಿತ್ತು. ಅದರ ಸುತ್ತ ಮಧುರ ವಾಸನೆ ಹರಡಿತ್ತು. ಹಳ್ಳಿಯ ಹಿರಿಯರು ಹೇಳಿದರು, "ನಾಗಮ್ಮ ಅಜ್ಜಿ ದೇವಿಯ ರೂಪದಲ್ಲಿ ನಮ್ಮನ್ನು ಪರೀಕ್ಷಿಸಿ ಸರಿಯಾದ ದಾರಿಗೆ ನಡೆಸಲು ಬಂದಿದ್ದಳು." ಎಲ್ಲರೂ ಕೈಜೋಡಿಸಿ ತುಳಸಿಗೆ ನಮಸ್ಕರಿಸಿದರು. ಆ ದಿನದಿಂದ ಆ ಹಳ್ಳಿ ಮತ್ತೆ ಹಸಿರಾಯಿತು. ಬರದ ಭಯವಿಲ್ಲ, ನಿರಾಶೆಯಿಲ್ಲ. ಏಕೆಂದರೆ ಬುದಿವಂತ ಅಜ್ಜಿ ಕಲಿಸಿದ ಪಾಠ ಒಂದೇ: ಒಗ್ಗಟ್ಟು, ಶ್ರಮ ಮತ್ತು ನಂಬಿಕೆಯಿದ್ದರೆ ಅದ್ಭುತವೂ ಸಾಧ್ಯ.